ಸೋಷಿಯಲ್ ಮೀಡಿಯಾದಲ್ಲಿ ದುಡ್ಡು ಮಾಡೋದು ಹೇಗೆ ಅಂತ ಫೈನಲಿ ವಿಡಿಯೋನ ಮಾಡ್ತಾ ಇದ್ದೀನಿ. ಲಕ್ಷ ಲಕ್ಷ ದುಡಿತಾ ಇದ್ದಾರೆ, ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ಲೈಕ್ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬು, ವಿಶ್ಲಿಂಕು, ಈ ಥರ ಎಷ್ಟೊಂದು ಆ್ಯಪ್ಸ್. ಇನ್ಸ್ಟಾಗ್ರಾಮಲ್ಲಿ ಯಾವ ಥರ ವೀಡಿಯೋಸ್ ಮಾಡೋದು, ವ್ಯೂಸ್ ಯಾವ ಥರ ಬರೋದು ಅಂತ ಕಂಟೆಂಟ್ ಕೊಡ್ತಾ ಇದ್ದೀವಿ ಅನ್ನೋದು. ಮನೇಲಿ ಕುತ್ಕೊಂಡು ಏನಾದರೂ ಕಂಟೆಂಟ್ನ ಕೊಡ್ಬೋದು, ಪ್ರಾಡಕ್ಟ್ಸ್ ಬಗ್ಗೆ ರಿವ್ಯೂ ಮಾಡೋದು. ಸೊ ಇನ್ಸ್ಟಾಗ್ರಾಮಲ್ಲಿ ಡೈರೆಕ್ಟ್ ನಮಗೆ ದುಡ್ಡು ಬರುತ್ತಾ ಅಂದರೆ ಮಾಡ್ತಿಲ್ವ, ರಿವ್ಯೂ ಮಾಡ್ತೀವಲ್ವಾ? ಸೊ ಹೊಗಳ್ದವ್ರಿಗೆಲ್ಲ ಇವತ್ತು ಆನ್ಸರ್ ಕೊಡ್ತಾ ಇದ್ದೀನಿ. ಅದರಿಂದನೇ ನಾನು ಒಂದಷ್ಟು ದುಡ್ಡು ಮಾಡ್ತಿದ್ದೀನಿ. ಜುಲೈ 27 ಇವತ್ತಿಗೆ ನಾನು 17-18 ತೌಸಂಡ್ವರೆಗೂ ಅರ್ನ್ ಮಾಡಿದ್ದೀನಿ ಒಂದು ಆ್ಯಪಲ್ಲಿ. Hi guys, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು. ಸೊ ತುಂಬ ದಿನ ಆದಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ತುಂಬ ಜನ ಕೇಳ್ತಾ ಇದ್ರಿ ವ್ಲಾಗ್ ಮಾಡಿ ಪ್ಲೀಸ್ ಅಂದರೆ. ನಾನು ಇನ್ಸ್ಟಾಗ್ರಾಮಲ್ಲಿ ಹೇಳಿದ್ದೆ ಸೋಷಿಯಲ್ ಮೀಡಿಯಾದಲ್ಲಿ ದುಡ್ಡು ಮಾಡೋದು ಹೇಗೆ ಅಂತ. ತುಂಬ ಜನ ಕೇಳ್ತಾ ಇದ್ರಿ ಪ್ಲೀಸ್ ಯೂಟ್ಯೂಬಲ್ಲಿ ಹಾಕಿ ಹಾಕಿ ಅಂತ. ಸೊ ಅದಕ್ಕೆ ಇವತ್ತು ಫೈನಲಿ ವಿಡಿಯೋನ ಮಾಡ್ತಾ ಇದ್ದೀನಿ. ಹೌದು ಗೈಸ್, ನಾನು ಹೇಳ್ದಾಗೆ ನಾವು ಸೋಷಿಯಲ್ ಮೀಡಿಯಾ ಯೂಸ್ ಮಾಡಿಕೊಂಡು ಎಷ್ಟು ದುಡ್ಡು ಮಾಡ್ಬೋದು ಅಂದರೆ, ಸೊ ಮಾಡೋರು ಎಷ್ಟೆಲ್ಲ ಮಾಡ್ತಿದ್ದಾರೆ, ಲಕ್ಷ ಲಕ್ಷ ದುಡಿತಾ ಇದ್ದಾರೆ. ಸೊ ನಮ್ಗೆ ಅಟ್ಲೀಸ್ಟ್ ಒಂದು 10K ಬಂದರೂ ಕೂಡ ಖುಷಿನೇ ಅಲ್ವಾ? ಮನೇಲಿ ಕೂತ್ಕೊಂಡು ನಾವು ಸುಮ್ಮನೆ ಇವಾಗ ಇನ್ಸ್ಟಾಗ್ರಾಮ್ ಎಕ್ಸಾಂಪಲ್ ಇನ್ಸ್ಟಾಗ್ರಾಮ್ ತಗೊಳ್ಳೋಣ. ತುಂಬ ಜನ ರೀಲ್ಸ್ನ ಸ್ಕ್ರೋಲ್ ಮಾಡ್ತಾ ಇರ್ತೀವಿ, ಬಟ್ ಏನೂ ಮಾಡೋಕ್ಕೆ ಹೋಗಲ್ಲ, ನಾವು ಯಾಕೆ ಮಾಡಬೇಕು? ಸೊ ಇನ್ನೊಬ್ರಿಗೆ ಬ್ಯಾಡ್ ಕಮೆಂಟ್ಸ್ ಹಾಕೊಂಡು ಸುಮ್ಮನೆ ಟೈಮ್ ಪಾಸ್ ಮಾಡೋದಕ್ಕಿಂತ ನಾವು ಕೂಡ ಸ್ಟಾರ್ಟ್ ಮಾಡೋಣ ಅಂತ ಮಾಡಿದ್ರೆ ಏನೋ ಒಂದು ಸಕ್ಸಸ್ನ ಮಾಡ್ಬೋದು. ಇನ್ನೊಂದೇನೆಂದರೆ, ಸೋಷಿಯಲ್ ಮೀಡಿಯಾಗೆ ಬರಬೇಕು ಅನ್ನೋರು ಯಾರ ಬಗ್ಗೆನೂ ತಲೆ ಕೆಡಿಸ್ಕೋಬಾರ್ದು. ಸೊ ಅವ್ರೇನು ಅಂದ್ಕೊಳ್ತಾರೋ, ಇವ್ರೇನು ಅಂದ್ಕೊಳ್ತಾರೋ, ಸೊ ಈ ಥರ ಯಾವತ್ತೂ ತಲೆಗೆ ಹಾಕೋಬಾರ್ದು. ಆ ಥರ ಹಾಕ್ಕೊಳ್ಳೋರು ಸೋಷಿಯಲ್ ಮೀಡಿಯಾದಲ್ಲಿ ಏನೂ ಮಾಡೋಕ್ಕಾಗಲ್ಲ. ಸೊ ಯಾರೇನಾದರೂ ಅಂದ್ಕೊಳ್ಳಿ, ನಾವು ಮಾಡೋದು ಮಾಡ್ತೀವಿ ಅನ್ನೋರು ಮಾತ್ರನೇ ಯಾವತ್ತಾದರೂ ಒಂದಿನ ಸಕ್ಸಸ್ ಆಗ್ತಾರೆ, ದುಡ್ಡನ್ನ ದುಡಿಯೋದಕ್ಕೆ ಆಗುತ್ತೆ. ಗೈಸ್, ಸೋಷಿಯಲ್ ಮೀಡಿಯಾ ಅಂದಿದ ತಕ್ಷಣ ನಮಗೆ ಎಷ್ಟೊಂದಿದೆ ಅಂದರೆ, ಲೈಕ್ ಫೇಸ್ಬುಕ್ಕು, ಇನ್ಸ್ಟಾಗ್ರಾಮು, ಯೂಟ್ಯೂಬು, ವಿಶ್ಲಿಂಕು, ಈ ಥರ ಎಷ್ಟೊಂದು ಆ್ಯಪ್ಸ್ ಎಲ್ಲ ಬಂದಿದೆ ಇವಾಗ. ನಾವು ದುಡ್ಡನ್ನ ಅರ್ನ್ ಮಾಡುವಂಥ ಆಪ್ಷನ್ಸ್ ಅದರಲ್ಲೆಲ್ಲ ಇರುತ್ತೆ. ಸೊ ಅದೆಲ್ಲ ಮಾಡೋದು ಹೇಗೆ ಅಂತ ನಾನು ಒಂದೊಂದು ವೀಡಿಯೋದಲ್ಲಿ ಒಂದೊಂದ್ರ ಬಗ್ಗೆ ಹೇಳ್ಕೊಂಡು ಹೋಗ್ತೀನಿ. ಸೊ ಎಲ್ಲ ಮಿಕ್ಸಪ್ ಆಗಿಬಿಟ್ರೆ ನಿಮಗೂ ಕನ್ಫ್ಯೂಷನ್ ಆಗುತ್ತೆ. ಸೊ ಫಸ್ಟಿಗೆ ನಾವು ಇನ್ಸ್ಟಾಗ್ರಾಮ್ ತಗೊಳ್ಳೋಣ. ತುಂಬಾ ಟ್ರೆಂಡಿಂಗಲ್ಲಿರೋದು ಇನ್ಸ್ಟಾಗ್ರಾಮು. ಸೊ ಇನ್ಸ್ಟಾಗ್ರಾಮಲ್ಲಿ ಯಾವ ಥರ ವೀಡಿಯೋಸ್ ಮಾಡೋದು, ವ್ಯೂಸ್ ಯಾವ ಥರ ಬರೋದು ಅಂತ ತುಂಬ ಜನ ನನಗೆ ಕಮೆಂಟ್ ಮಾಡ್ತಿದ್ರಿ. ಯಾವ ಥರ ಅನ್ನೋದಕ್ಕಿಂತ ನಾವು ಕಂಟಿನ್ಯೂಸ್ ಆಗಿ ವೀಡಿಯೋಸ್ನ ಹಾಕಬೇಕಾಗತ್ತೆ. ಲೈಕ್ ಅಂದರೆ ಟೈಮಿಂಗ್ಸ್ ನೋಡಿಕೊಂಡು ಅಥವಾ ದಿನ ಒಂದೊಂದು ವೀಡಿಯೋನ ಹಾಕೋ ಥರ ಇರಬೇಕು. ಮತ್ತು ಏನು ಕಂಟೆಂಟ್ ಕೊಡ್ತಾ ಇದ್ದೀವಿ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ರೀಲ್ಸ್ ಎಲ್ಲ ಮಾಡ್ತಾರಲ್ವಾ, ಸಾಂಗ್ಸ್ಗೆ ಲಿಪ್ಸಿಂಕ್ ಎಲ್ಲ. ಸೊ ಅವ್ರದ್ದು ಒಂದು ಟೈಮಲ್ಲಿ ಫೇಮಸ್ ಆಗಿರ್ತಾರೆ, ಇಲ್ಲ ಆಗ್ತಾ ಇರ್ತಾರೆ. ಅದು ಲಕ್ ಗೈಸ್. ಆ ಥರ ಲಿಪ್ಸಿಂಕ್ ಮಾಡಿಕೊಂಡು ಫಾಲೋವರ್ಸ್ನ ಮಾಡ್ಕೊಂಡಿದ್ದಾರೆ ಅಂದರೆ ನಿಜವಾಗ್ಲೂ ಗ್ರೇಟು.
ಸೊ ಎಂಟರ್ಟೈನ್ಮೆಂಟ್ಗೋಸ್ಕರ ಅವರು ಅವ್ರನ್ನ ಫಾಲೋ ಮಾಡ್ಕೊಂಡಿರ್ತಾರೆ. ಬಟ್ ನಾವು ಮನೇಲಿ ಇದ್ಕೊಂಡು ಆ ಥರ ಎಲ್ಲ ಮಾಡೋಕ್ಕಾಗಲ್ಲ, ಡೈಲಿ ಹೋಗಿ ರೆಡಿಯಾಗಿ ಲೈಕ್ ಆ ಥರ ವೀಡಿಯೋಸ್ ಎಲ್ಲ ಮಾಡೋಕ್ಕೂ ನಮ್ಗೆ ಆಗಲ್ಲ ಅನ್ನೋರು ಮನೇಲಿ ಕುತ್ಕೊಂಡು ಏನಾದರೂ ಕಂಟೆಂಟ್ನ ಕೊಡ್ಬೋದು. ಅಡುಗೆ ಮಾಡೋದು, ಅಥವಾ ಇವಾಗ ತುಂಬ ಜನ ಮಿನಿ ವ್ಲಾಗ್ಸ್ ಮಾಡ್ತಿರ್ತಾರೆ. ಸೊ ಆ ಥರ ಮಿನಿ ವ್ಲಾಗ್ಸ್ ಮಾಡೋದಾಗಿರ್ಬೋದು, ಇಲ್ಲ ಏನರ ಬಗ್ಗೆ ಆದರೂ ಇನ್ಫಾರ್ಮೇಷನ್ ಕೊಡೋದು, ಪ್ರಾಡಕ್ಟ್ಸ್ ಬಗ್ಗೆ ರಿವ್ಯೂ ಮಾಡೋದು. ಸೊ ಈ ಥರ ಎಷ್ಟೊಂದು ಇದ್ದಾವೆ. ಸೊ ನಿಮಗೆ ಯಾವುದು ಕಂಫರ್ಟಬಲ್ ಆಗಿರುತ್ತೆ ಅದನ್ನು ಚೂಸ್ ಮಾಡಿಕೊಂಡು ನೀವು ವೀಡಿಯೋಸ್ ಮಾಡ್ಬೋದು. ಸೊ ಇನ್ಸ್ಟಾಗ್ರಾಮಲ್ಲಿ ಡೈರೆಕ್ಟ್ ನಮಗೆ ದುಡ್ಡು ಬರುತ್ತಾ ಅಂದರೆ ನಿಜವಾಗ್ಲೂ 1 ರೂಪಾಯಿ ಬರಲ್ಲ. ಸೊ ನಾವು ಅದರಲ್ಲಿ ಯಾವ ಥರ ದುಡಿಯೋದು ಅಂದರೆ, ಇನ್ಸ್ಟಾಗ್ರಾಮಲ್ಲಿ ಇವಾಗ ನಮಗೆ ಒಂದಷ್ಟು ಫಾಲೋವರ್ಸ್ ಆಗ್ತಾರೆ ಅಂದ್ಕೊಳ್ಳಿ. ಇವಾಗ ಎಕ್ಸಾಂಪಲ್ ನನಗೆ ಆಲ್ಮೋಸ್ಟ್ 50 ಆಗುತ್ತೆ. ಸೊ 42K ಏನೋ ಆಗಿದ್ದಾರೆ. ಸೊ 42+ ಆಗ್ತಾ ಇದ್ದಾರಲ್ವಾ. ಲೈಕ್ ಈ ಥರ ಒಂದಷ್ಟು ಫಾಲೋವರ್ಸ್ನ ನಾವು ಮಾಡ್ಕೊಂಡಾದ್ಮೇಲೆ ಸೊ ನಮಗೆ ಒಂದಷ್ಟು ಪ್ರಮೋಷನ್ಸ್ ಎಲ್ಲ ಬರುತ್ತಲ್ವ, ಅದರಿಂದ ದುಡ್ಡು ಕೊಡ್ತಾರೆ. ಮತ್ತು ಪ್ರಾಡಕ್ಟ್ಸ್ ನಮಗೆ ಬ್ಯಾಟರ್ ಕೊಲಾಬ್ ಅಂತ ಕೊಡ್ತಾರಲ್ವ, ಪ್ರಾಡಕ್ಟ್ಸ್ ನಾವು ರಿವ್ಯೂ ಮಾಡ್ತೀವಲ್ವ. ಸೊ ಅದು ಕೂಡ ನಮ್ಗೆ ಫ್ರೀಯಾಗಿ ಕೊಡ್ತಾರೆ. ಅಂದರೆ ಇವಾಗ 1000 ರುಪೀಸ್ ಪ್ರಾಡಕ್ಟ್ ನಮಗೆ ಕೊಡ್ತಿದ್ದಾರೆ ರಿವ್ಯೂ ಮಾಡೋಕ್ಕೆ ಅಂದರೆ ಅದು ಫ್ರೀನೇ ಅಲ್ವಾ. ಸೊ 1000 ರುಪೀಸ್ ಅಂದರೆ ನಮಗೆ ಲಾಭ ಅಲ್ವಾ. ಸೊ ಈ ಥರ ದುಡ್ಡು ಮಾಡ್ಬೋದೇ ಹೊರತು ನಮಗೆ ಇನ್ಸ್ಟಾಗ್ರಾಮಿಂದ ದುಡ್ಡು ಕೊಡಲ್ಲ. ಸೊ ಈ ಥರ ಇನ್ಸ್ಟಾಗ್ರಾಮ್ನ ತುಂಬ ಥರ ಯೂಸ್ ಮಾಡ್ಕೋಬೋದು. ಇವಾಗ 1 ಲ್ಯಾಕ್ 2 ಲ್ಯಾಕ್ ಎಲ್ಲ ಇರೋರು ಸೊ ಒಂದು ವೀಡಿಯೋಸ್ಗೆ ಎಷ್ಟೆಷ್ಟೆಲ್ಲ ಚಾರ್ಜ್ ಮಾಡ್ತಾರೆ, ತುಂಬಾ ಮಾಡ್ಬೋದು. ಒಂದೇ ಒಂದು ಸ್ಟೋರಿ ಹಾಕೋದಕ್ಕೂ ಚಾರ್ಜ್ ಮಾಡ್ತಾರೆ. ಸೊ ಈ ಥರ ಎಲ್ಲ ದುಡ್ಡು ಮಾಡ್ಬೋದು ಇನ್ಸ್ಟಾಗ್ರಾಮಲ್ಲಿ. ಮತ್ತು ವ್ಯೂಸೇ ಹೋಗಲ್ಲ ನಾವು ಏನು ಮಾಡಿದ್ರು ಅಂದರೆ, ಒಂದಿನ ಎರಡು ದಿನ ಮಾಡಿದ್ರೆ ವ್ಯೂಸ್ ಹೋಗಲ್ಲ ಗೈಸ್. ಕಂಟಿನ್ಯೂಸ್ ಆಗಿ ಆಗ್ತಾ ಇರಬೇಕು. 1 ಮಂತ್ 2 ಮಂತು ಪಕ್ಕ ಒಂದಲ್ಲ ಒಂದು ವೀಡಿಯೋ ಹೋಗೇ ಹೋಗುತ್ತೆ, ಮಿಲಿಯನ್ ವ್ಯೂ ಥರ. ಲೈಕ್ ಲಕ್ಷ ವ್ಯೂ ಹೋದರೂ ಕೂಡ ನಿಮಗೆ ಅದರಲ್ಲಿ ಒಂದು 100 ಪೀಪಲ್ ನಿಮ್ಮನ್ನ ಫಾಲೋ ಮಾಡಿರ್ತಾರೆ. ಸೊ ಆ ಥರ ವ್ಯೂಸ್ ಹೋದಷ್ಟು ನಮಗೆ ಫಾಲೋ ಮಾಡ್ತಾ ಇರ್ತಾರೆ. ಮತ್ತು ಅವ್ರಿಗೆ ಯೂಸ್ ಆಗೋ ಥರ ಇರಬೇಕು ನಾವು ಹಾಕೋ ಕಂಟೆಂಟು. ಇವಾಗ ಲೈಕ್ ನಾನು ಫುಡ್ನ ಹಾಕ್ತಿದ್ದೀನಲ್ಲ, ಮಕ್ಕಳಿರೋಂಥವ್ರು ಎಲ್ಲರೂ ನನ್ನ ಫಾಲೋ ಮಾಡ್ಕೊಳ್ತಾರೆ, ಯಾಕಂದರೆ ನಮ್ಮ ಮಕ್ಳಿಗೆ ಯೂಸ್ ಆಗುತ್ತೆ ಅಂತ. ಸೊ ಆ ಥರ ಒಂದು ಪರ್ಪಸ್ಸಿಂದ ತಾನೇ. ಇವಾಗ ನಾವು ಅಷ್ಟೇ ಸಿಕ್ಸಿದ್ದವ್ರನ್ನೆಲ್ಲ ಫಾಲೋ ಮಾಡ್ತಾ ಹೋಗಲ್ಲ. ಸೊ ನಮಗೆ ಏನು ಯೂಸ್ ಆಗುತ್ತೆ ಅಂತ ನಾವು ಯೋಚನೆ ಮಾಡಿದರೆ ತಾನೇ ಫಾಲೋ ಮಾಡ್ತೀವಿ. ಇವಾಗ ಒಬ್ಬೊಬ್ಬರು ಎಂಟರ್ಟೈನ್ಮೆಂಟ್ ಕೊಡ್ತಿರ್ತಾರೆ, ಸೊ ನಮಗೆ ಎಂಟರ್ಟೈನ್ಮೆಂಟ್ ಬೇಕು ಅಂತ ಇಷ್ಟ ಆಗಿ ಫಾಲೋ ಮಾಡ್ತೀವಿ. ಸೊ ಒಬ್ಬೊಬ್ಬರನ್ನ ಮಾಡೋದೇ ಇಲ್ಲ. ಸೊ ಆ ಥರ ಇರುತ್ತೆ. ಅಂದರೆ ನಾವು ಥಿಂಕ್ ಮಾಡಿ ಮಾಡಬೇಕಾಗತ್ತೆ, ಜನಗಳಿಗೆ ನಾವು ಇಷ್ಟ ಆಗ್ತಿದ್ವಾ ಅಥವಾ ಏನು ಇಷ್ಟ ಆಗ್ತಾ ಇದೆ ಅನ್ನೋದು ನೋಡಿಬಿಟ್ಟು ಮಾಡಬೇಕು. ಸೊ ಇವಾಗ ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸ್ ಜಾಸ್ತಿ ಆದರು, ಸೊ ನಾನು ಇವಾಗ ವಿಶ್ಲಿಂಗ್ ಹೋಗ್ಬಿಟ್ಟು ನಾನು ಪ್ರಾಡಕ್ಟ್ಸ್ನ ರಿವ್ಯೂ ಮಾಡಿ ಹಾಕ್ತೀನಲ್ವ, ಸೊ ಅದರಲ್ಲಿ ಕೂಡ ನಾನು ಅರ್ನ್ ಮಾಡ್ಬೋದು. ನನಗೆ ಇವಾಗ 50K followers ಇದ್ದಾರೆ ಅಂದರೆ ನಾನು ಒಂದು ವೀಡಿಯೋದಲ್ಲಿ ಹಾಕಿದ್ದೀನಿ, 50K views ಹೋಯಿತು ಅಂದರೆ ಒಂದು 100 ಮೆಂಬರ್ಸು ಅದನ್ನು ಬೈ ಮಾಡ್ತಾರೆ, ಆವಾಗ ನಮ್ಗೆ ಕಮಿಷನ್ ಬರುತ್ತೆ. ಸೊ ಅದು ಯಾವ ಥರ ಎಲ್ಲ ಬರುತ್ತೆ ಮತ್ತು ಏನು ಮಾಡಬೇಕು ಅಂತ ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಯಾರೆಲ್ಲ ಹೊಸ್ದಾಗಿ ನೋಡ್ತಿದ್ದೀರಾ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಂಡಿರಿ. ಸೊ ಫೇಸ್ಬುಕ್ಕಲ್ಲಿ ಕೂಡ ದುಡ್ಡು ಬರೋಕ್ಕೆ ಸ್ಟಾರ್ಟ್ ಆಗಿದೆ ಗೈಸ್ ನನಗೆ. ಸೊ ಅದು ಕೂಡ ಅರ್ನ್ ಆಗ್ತಾ ಇದೆ. ಸೊ ಅದ್ರ ಬಗ್ಗೆನೂ ನಿಮ್ಗೆ ಹೇಳ್ತೀನಿ ಯಾವ ಥರ ಮಾಡಬೇಕು ಅಂತ. ತುಂಬಾ ಈಸಿ ಫೇಸ್ಬುಕ್ಕಲ್ಲಿ ದುಡ್ಡು ಮಾಡೋದು. ಸೊ ಅದು ನೆಕ್ಸ್ಟ್ ವೀಡಿಯೋದಲ್ಲಿ ಒಂದೊಂದು ಆ್ಯಪ್ ಬಗ್ಗೆ ಒಂದೊಂದರಲ್ಲಿ ಹೇಳ್ಕೊಡ್ತಾ ಹೋಗ್ತೀನಿ, ವಿಶ್ ಲಿಂಕು ಮತ್ತು ಎಲ್ಲ ಕೂಡ. ಸೊ ಇನ್ಸ್ಟಾಗ್ರಾಮ್ ಬಗ್ಗೆ ಇನ್ನೇನು ಏನಾದರೂ ಡೌಟ್ ಇದ್ದರೆ ಕಮೆಂಟಲ್ಲಿ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ. ಮತ್ತು ತುಂಬ ಜನ ಕೇಳ್ತಾ ಇದ್ರಲ್ವಾ ಮನೇಲಿ ಕೂತ್ಕೊಂಡು ಪ್ಲೀಸ್ ಹೇಳಿ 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 ಅಂತ, ತುಂಬ ದಿನ ಆಗೋಯ್ತು, ಸಾರಿ ಕೇಳ್ತೀನಿ ಅದಕ್ಕೆ. ಅಂದರೆ ವೀಡಿಯೋಸ್ ಮಾಡೋಕ್ಕಾಗ್ತಿಲ್ಲ, ಇನ್ಸ್ಟಾಗ್ರಾಮಲ್ಲಿ 2 ವೀಡಿಯೋಸ್ನ ಮಾಡಬೇಕು. ಸೊ ಅದು ಮಾಡಿಕೊಂಡು ಮಗುನ ನೋಡಿಕೊಂಡು ಒಂಥರ ಅಂದರೆ ರಿಸ್ಕ್ ಅಂತ ಹೇಳಲ್ಲ, ಇಷ್ಟಪಟ್ಟೆ ಮಾಡ್ತಿದ್ದೀನಿ. ಬಟ್ ಆದರೆ ವ್ಲಾಗ್ ಮಾಡೋಕ್ಕಾಗಿಲ್ಲ. ಸೊ ಈಗಲೂ ಅಷ್ಟೇ ಪಾಪು ಮಲಗಿದ್ದಾಳೆ, ಅವಳೇನು ಡಿಸ್ಟರ್ಬ್ ಮಾಡಲ್ಲ, ಬಟ್ ಬಂದು ಬಂದು ನನ್ನ ಹತ್ರ ನಿಂತ್ಕೊಂಡು ಏನಾದರೂ ತೆಗಿಯೋದು ಬಿಸಾಕೋದು ಈ ಥರ ಎಲ್ಲ ಮಾಡಿದಾಗ ಸೊ ಇಂಟ್ರೆಸ್ಟಾಗಿ ಏನಾದರೂ ಮಾತಾಡೋವಾಗ ಈ ಥರ ಥಾಟ್ಸ್ ಬರಲ್ಲ. ಫಸ್ಟ್ ಆಫ್ ಆಲು ನಮ್ಮ ಮೈಂಡೆಲ್ಲ ಮಕ್ಕಳ ಮೇಲೆ ಇರುತ್ತೆ ಅಲ್ವಾ. ಸೊ ಅದಕ್ಕೆ ಸ್ವಲ್ಪ ಲೇಟ್ ಆಯಿತು, ಅದಕ್ಕೆ ಸಾರಿ ಕೇಳ್ತಿದ್ದೀನಿ. ಮತ್ತು ಇನ್ಸ್ಟಾಗ್ರಾಮು ಅಷ್ಟೇ ಗೈಸ್, ಇನ್ನೊಂದು ನಾವೇನಾದರೂ ಮಾಡ್ತಾಯಿದ್ದೀವಿ ಅಂದರೆ ಬೇರೆಯವ್ರ ಬಗ್ಗೆ ತಲೆ ಕೆಡಿಸ್ಕೊಂಡ್ರೆ ನಾವು ಏನೂ ಮಾಡೋಕ್ಕಾಗಲ್ಲ. ಸೊ ಇವಾಗ ನಾನೇ ಎಕ್ಸಾಂಪಲು, ಸೊ ಮಗು ವೀಡಿಯೋಸ್ ಹಾಕ್ತಾಯಿದ್ದೆ ಸ್ಟಾರ್ಟಿಂಗಲ್ಲಿ, ನಾನು ವ್ಲಾಗ್ಸ್ ಹಾಕ್ತಾಯಿದ್ನಲ್ವ, 30 ಡೇಸ್ ಚಾಲೆಂಜ್ ತಗೊಂಡಿದ್ದೆ. ಸೊ ಆ ಥರ ಮಿನಿ ವ್ಲಾಗ್ಸ್ ಹಾಕೋವಾಗ ಎಷ್ಟೊಂದು ಜನ ಮಾತಾಡಿದ್ದಾರೆ, ಲೈಕ್ ಬೆಳಗ್ಗೆಯಿಂದ ಮಲ್ಗೋ ತನಕ ಎಲ್ಲ ವೀಡಿಯೋನೂ ಹಾಕ್ತಾಳೆ, ಇನ್ನೇನು ಕೆಲಸ ಇಲ್ಲ ಅದು ಇದು ಅಂತೆಲ್ಲ ಬೊಗಳ್ದವ್ರಿಗೆಲ್ಲ ಇವತ್ತು ಆನ್ಸರ್ ಕೊಡ್ತಾ ಇದ್ದೀನಿ. ಅದರಿಂದನೇ ನಾನು ಒಂದಷ್ಟು ದುಡ್ಡು ಮಾಡ್ತಿದ್ದೀನಿ. ಅವರು ದಿನ ಫುಲ್ ದುಡ್ಕೊಂಬರ್ತಾರೆ, ರೆಸ್ಪೆಕ್ಟ್ ಮಾಡೋಣ. ಬಟ್ ನಾನು ಮನೇಲಿ ಕೂತ್ಕೊಂಡು ನಾನು ಈಸಿಯಾಗಿ ದುಡ್ಡು ಮಾಡ್ತಾಯಿದ್ದೀನಿ. ಸೊ ಮಾತಾಡೋರಿಗೆ ತಲೆ ಕೆಡಿಸ್ಕೊಂಡಿದ್ದಿದ್ರೆ ನಾನು ಇವತ್ತು 1 ರೂಪಾಯಿ ಕೂಡ ಅರ್ನ್ ಮಾಡ್ತಿರ್ಲಿಲ್ಲ. ಇವತ್ತು ಈ ಕ್ಷಣದವರೆಗೂ ನಾನು ಒಂದು ಆ್ಯಪಲ್ಲಿ 16,000 15 ಪಾಯಿಂಟ್ ಅದೊಂದು ಬೋನಸ್ ಥರ ಎಲ್ಲ ಕೊಡ್ತಾರೆ ಗೈಸ್. ನಾನು ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ. ಇವತ್ತು ಜುಲೈ 27, ಇವತ್ತಿಗೆ ನಾನು 17-18 ತೌಸಂಡ್ವರೆಗೂ ಅರ್ನ್ ಮಾಡಿದ್ದೀನಿ ಒಂದು ಆ್ಯಪಲ್ಲಿ. ಸೊ ಅವ್ರಿಗೆ ಏನು ಹೇಳಲ್ಲ ಗೈಸ್, ಅವರೇ ತಿಳ್ಕೊಳ್ಳಿ. ಅಂದರೆ ಮಾತಾಡೋರು ಇದ್ದಷ್ಟು ನಾವು ಸ್ವಲ್ಪ ಫೇಮಸ್ ಆಗ್ತಿರ್ತೀವಿ ಅಷ್ಟೇ. ಬಟ್ ಮಾತಾಡ್ಕೊಳ್ಳೋರು ಯಾವತ್ತೂ ಅಲ್ಲೇ ಇರ್ತಾರೆ. ಅದಕ್ಕೆ ಎಲ್ಲರ ಬಗ್ಗೆ ಮಾತಾಡೋದು ಬಿಟ್ಟು ನಾವೇನು ಮಾಡಬೇಕು ಅಂತ ಯೋಚನೆ ಮಾಡಿದ್ರೆ ಏನಾದರೂ ಒಂದು ಸಕ್ಸಸ್ ಮಾಡ್ಬೋದು. ಸೊ ಯಾರ ಬಗ್ಗೆನೂ ತಲೆ ಕೆಡಿಸ್ಕೊಳ್ದೆ ಇವತ್ತೇ ನೀವು ಇನ್ಸ್ಟಾಗ್ರಾಮಲ್ಲಿ ಏನಾದರೂ ಮಿನಿ ವ್ಲಾಗ್ಸ್ ಹಾಕಿ ಪರವಾಗಿಲ್ಲ. ಮನೆಯವ್ರ ಸಪೋರ್ಟ್ ಇದ್ದರೆ ಏನು ಬೇಕಾದರೂ ಮಾಡ್ಬೋದು. ಮನೆಯವ್ರಿಗೆ ಬಿಟ್ಟು ಬೇರೆಯವ್ರಿಗೆಲ್ಲ ಭಯ ಪಡೋಕ್ಕೆ ಹೋಗಬೇಡಿ, ರೆಸ್ಪೆಕ್ಟ್ ಮಾಡಿ. ಬಟ್ ಅವ್ರು ಯಾವಾಗ ನಿಮಗೆ ರೆಸ್ಪೆಕ್ಟ್ ಮಾಡ್ತಾರೆ ಆವಾಗ. ಸೊ ಇಷ್ಟು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನನ್ನ ಪಾಪು ವೀಡಿಯೋಸ್ ಹಾಕಿದಾಗ ತುಂಬ ಜನ ಮಾತಾಡಿದ್ರು, ಅಂದರೆ ಪಾಪುಗೆ ವೀಡಿಯೋಸ್ ಹಾಕಿ ಹಾಕಿ ಸಣ್ಣ ಮಾಡಿಬಿಟ್ಟಿದ್ಯಾ ಅದು ಇದು ಅಂತ. ಸೊ ನನಗೆ ಏನಂದರೆ ನಮ್ಮ ಪಾಪು ಚೆನ್ನಾಗೇ ಇದ್ಲು, ಬಟ್ ಬೇರೆಯವ್ರಿಗೆ ಹಂಗೆ ಕಾಣಿಸುತ್ತೆ ಅಂದರೆ ನಾನು ಏನೂ ಮಾಡೋಕ್ಕಾಗಲ್ಲ.
ಸೊ ಅದೆಲ್ಲ ತಲೆಗೆ ಹಾಕ್ಕೊಂಡಿಲ್ಲ ನಾನು. ಬಟ್ ಒಂದು ಸ್ವಲ್ಪ ಬೇಜಾರಾಗುತ್ತೆ ಅಲ್ವಾ ಎಂಥ ಅಮ್ಮಂದ್ರಿಗೂ. ನಾವು ಅವ್ರ ಮಕ್ಕಳನ್ನ ಯಾವ ಅಮ್ಮಂದರು ನಮ್ಮ ಮಕ್ಳು ಸಣ್ಣಾಗಬೇಕು, ನಮ್ಮ ಮಕ್ಳು ಏನಾದರೂ ಆಗಬೇಕು ಅಂತ ಯಾರೂ ಬಯಸಲ್ಲ. ಸೊ ಎಲ್ಲ ನಾವು ತಲೇಲಿ ಇಟ್ಕೊಂಡೇ ಮಾಡ್ತಿರ್ತೀವಿ. ಬಟ್ ಮಾತಾಡೋರಿಗೆ ನಾವು ಅಂದರೆ ಏನೋ ನಾಲ್ಗೆಗೆ ಮೂಳೆ ಇಲ್ಲ, ಏನಾದರೂ ಮಾತಾಡ್ತಾರೆ ಅಂತಾರಲ್ವಾ, ಸೊ ಆ ಥರ ಮಾತಾಡ್ತಾರೆ. ಬಟ್ ಅದೆಲ್ಲ ತಲೆ ಕೆಡಿಸ್ಕೋಬೇಡಿ. ಇವತ್ತೇ ಸ್ಟಾರ್ಟ್ ಮಾಡಿ, ಇನ್ಸ್ಟಾಗ್ರಾಮಲ್ಲಿ ಮಿನಿ ವ್ಲಾಗ್ಸ್ ಮಾಡಿ. ಉಫ್, ಸಾಕಾಗ್ತಿದೆ ಗೈಸ್, ತುಂಬ ದಿನ ಆಯಿತು ಅಂದರೆ ಇಷ್ಟೆಲ್ಲ ಮಾತಾಡಿದ್ದು, ಅದಕ್ಕೆ. ಸೊ ಈಗಲೇ ಸ್ಟಾರ್ಟ್ ಮಾಡಿ ಹೆಣ್ಮಕ್ಳು. ಫಸ್ಟ್ ಆಫ್ ಆಲು ನಾವು ಇಂಡಿಪೆಂಡೆಂಟ್ ಆಗಿರಬಾರ್ದು, ಸಾರಿ ಸಾರಿ ಸಾರಿ, ಇಂಡಿಪೆಂಡೆಂಟ್ ಆಗಿರಬೇಕು, ಯಾರ ಮೇಲೆ ಡಿಪೆಂಡ್ ಆಗಬಾರ್ದು. ಅಂದರೆ ನಾವು ಏನಾದರೂ ಒಂದಷ್ಟು ದುಡಿತಾ ಇದ್ದೀವಿ ಅಂದರೆ ನಮಗೊಂದು ರೆಸ್ಪೆಕ್ಟೇ ಇರುತ್ತೆ, ಒಂದು ರೆಸ್ಪೆಕ್ಟ್ ಬೇರೆನೇ ಇರುತ್ತೆ. ಲೈಕ್ ಇವಾಗ 10 ರೂಪಾಯಿ ಬೇಕಂದ್ರೂ ಗಂಡ ಹತ್ರ ಕೇಳೋದ್ರು ಕೊಡ್ತಾರೆ, ಬಟ್ ಆದರೂ ನಮ್ಮ ದುಡ್ಡಲ್ಲಿ ನಾವು ಖರ್ಚು ಮಾಡ್ಕೊಳ್ಳೋದೇ ಒಂಥರ ಚೆನ್ನಾಗಿರುತ್ತೆ. ಅಂದರೆ ಇವಾಗ ನಂಗೆ ಏನಾದರೂ ಬೇಕು ಅಂದರೆ ನನ್ನ ಹತ್ರ ಇರುತ್ತೆ, ನಾನು ಬೈ ಮಾಡ್ಬೋದು. ಅವ್ರ ಹತ್ರ ಹೋಗಿ ಪ್ರತಿಯೊಂದಕ್ಕೂ ಕೇಳೋಕ್ಕೂ ನಮಗೂ ಬೇಜಾರಾಗುತ್ತೆ. ಯಾಕಂದರೆ ಅವ್ರಿಗೂ ಅಷ್ಟೇ ಕಮಿಟ್ಮೆಂಟ್ಸ್ ಇರುತ್ತೆ ಅಲ್ವಾ, ಮನೆ ನೋಡಿಕೊಂಡು ಅದೆಲ್ಲ ಒಂದಷ್ಟು ಅವರೆಲ್ಲ ಮನೆ ನೋಡ್ಕೊಳ್ಳೋದಕ್ಕೆ ಇನ್ವೆಸ್ಟ್ ಮಾಡ್ತಿರ್ತಾರೆ, ಖರ್ಚು ಮಾಡ್ತಿರ್ತಾರೆ. ಸೊ ನಾವಾದರೂ ಒಂದು ಸ್ವಲ್ಪ ಸೇವ್ ಮಾಡ್ಬೋದಲ್ಲ, ಏನಾದರೂ ತಗೊಳ್ಳೋದಾಗಿರ್ಬೋದು ಆ ಥರ ಎಲ್ಲ. ಸೊ ಒಂದಷ್ಟು ಯೂಸ್ ಆಗುತ್ತೆ. ಸೊ ಅಷ್ಟೇ ಗೈಸ್. ಇನ್ಸ್ಟಾಗ್ರಾಮ್ ಬಗ್ಗೆ ಏನಾದರೂ ಡೌಟ್ ಇದ್ದರೆ ನನಗೆ DM ಮಾಡಿ, ಅಥವಾ ಇದರಲ್ಲಿ ಯೂಟ್ಯೂಬಲ್ಲೇ ಕಮೆಂಟ್ ಮಾಡಿ, ನಿಮಗೆ ರಿಪ್ಲೈ ಮಾಡ್ತೀನಿ. ನೆಕ್ಸ್ಟು ಫೇಸ್ಬುಕ್ ಬಗ್ಗೆ ಮಾತಾಡೋಣ. ತುಂಬಾ ಈಸಿ ಗೈಸ್ ಫೇಸ್ಬುಕ್ಕಲ್ಲಿ ದುಡ್ಡು ಮಾಡೋದು. ಸೊ ಅದ್ರ ಬಗ್ಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹೇಳ್ತೀನಿ ಯಾವ ಥರ ಏನು ಅಂತ. ಸೊ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಮಾಡಿಟ್ಕೊಂಡಿರಿ. ಹಾಗೆ ಈ ವಿಡಿಯೋನ ಆದಷ್ಟು ನಿಮ್ಮ ಹೆಂಡ್ತಿ ಆಗಿರ್ಬೋದು, ಅಕ್ಕ ಆಗಿರ್ಬೋದು, ತಂಗಿ ಆಗಿರ್ಬೋದು, ಎಲ್ಲರೂ ಮಾಡ್ಬೋದು. ಸೊ ಅಂಥವ್ರಿಗೆ ಶೇರ್ ಮಾಡಿ, ನೆಕ್ಸ್ಟ್ ಯಾವ ಥರ ಮಾಡೋದು ಫೇಸ್ಬುಕ್ಕಲ್ಲಿ, ವಿಶ್ ಲಿಂಕಲ್ಲಿ ಅಂತ. ಸೊ ವಿಡಿಯೋ ಮಾಡಿ ಹಾಕ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.